ಬಾಕಿ ವೇತನದ ಮಂಜೂರಾತಿಗಾಗಿ ಲಂಚದ ಬೇಡಿಕೆ ಇಟ್ಟಂತಹ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯ ನಗರಸಭೆಯ ಅಕೌಂಟೆಂಟ್ ಹಾಗೂ ಕ್ಲೀನರ್ ಅವರು ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಜಮಖಂಡಿಯ ನಗರಸಭೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದು, ಈ ಸಂದರ್ಭದಲ್ಲಿ ಅಕೌಂಟೆಂಟ್ ಮಹಾವೀರ್ ದಯಾಗೊಂಡ ಹಾಗೂ ಕ್ಲೀನರ್ ಗುರುಲಿಂಗಪ್ಪ ಮೀಸಿ ಅವರು ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಲೋಕಾಯುಕ್ತಕ್ಕೆ ಚೇತನಾ ಎನ್ನುವವರು ದೂರನ್ನು ನೀಡಿದರು. ಇನ್ನು ಸುಜಾತ ಎನ್ನುವವರ ಬಾಕಿ ವೇತನ ಮಂಜೂರಾತಿ ಮಾಡುವುದಕ್ಕಾಗಿ ಅವರು ಲಂಚವನ್ನ ಕೇಳಿದ್ದರು ಎನ್ನಲಾಗಿದೆ. ಹೀಗಾಗಿ ಬಾಗಲಕೋಟೆಯ ಜಮಖಂಡಿಯ ನಗರಸಭೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದು, ಈ ಸಂದರ್ಭದಲ್ಲಿ ಇಬ್ಬರು ಅಧಿಕಾರಿಗಳು ಅವರ ಬಲೆಗೆ ಬಿದ್ದಿರುವಂತದ್ದು. ಲೋಕಾಯುಕ್ತ ಡಿವೈಎಸ್ಪಿ ಪುಷ್ಪಲತಾ ನೇತೃತ್ವದ ತಂಡ ದಾಳಿಯನ್ನು ನಡೆಸಿದೆ. ಲೋಕಾಯುಕ್ತ ಎಸ್ಪಿ ಶಂಕರ್ ರಾಗಿ ಅವರ ಮಾರ್ಗದರ್ಶನದಲ್ಲಿ ಡಿವೈಎಸ್ಪಿ ಪುಷ್ಪಲತಾ ಎನ್ ಅವರ ನೇತೃತ್ವದಲ್ಲಿ ಸಿಪಿಐಗಳಾದ ಎಂಎಚ್ ಬಿದಿರಿ, ಬಸಗೌಡ ಜೆ ಪಾಟೀಲ್ ಹಾಗೂ ಸಿಬ್ಬಂದಿಗಳಾದ ಬಸವರಾಜ್ ದೇಸಾಯಿ, ನಾಗಪ್ಪ ಪೂಜಾರಿ, ಹನುಮಂತ ಮಾಸರೆಡ್ಡಿ, ಭೀಮನಗೌಡ ಪಾಟೀಲ್, ಶಂಕರ ಬಳಬಟ್ಟಿ, ಮಂಜುನಾಥ್ ದೇಸಾಯಿ, ಸಿದ್ದು ಮುರ್ನಾಳ್, ಹನುಮಂತ್ ಹಲಗತ್ತಿ, ಮುಷ್ಟಿಗೇರಿ, ರಾಮನಗೌಡ ಗೌಡರ್ ಟ್ರ್ಯಾಪ್ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದು, ಹೀಗಾಗಿ ಎಲ್ಲ ಸಿಬ್ಬಂದಿಯವರ ದಾಳಿಯಿಂದಾಗಿ ಭ್ರಷ್ಟ ಅಧಿಕಾರಿಗಳು ಬಲೆಗೆ ಬಿದ್ದಿದ್ದಾರೆ ಎಂದು ಲೋಕಾಯುಕ್ತ ಅಧಿಕಾರಿಗಳು ಮಾಹಿತಿಯನ್ನು ನೀಡಿದ್ದಾರೆ.
ಅವ್ರಿಗೆ ಒಂದು ಹೆಚ್ಚು ಐತೆ ನಮ್ದು, ಅವ್ರಿಗೆ ಹೆಚ್ಚು.